ಮುಳಬಾಗಿಲಿನ ವೀಕ್ಷಕರಿಗೆ ವಂದಿಸ್ತಾ, ಏನು ಇವತ್ತು ನಮ್ಮ ಮುಳಬಾಗಿಲಿನಲ್ಲಿ ನಮ್ಮ ಮುಳಬಾಗಿಲಿನ ಜನತೆಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ, ನಮ್ಮ A D M S electric motors ರವರಿಂದ ನಮ್ಮ P S R E V motors ಅವರು ಮುಳಬಾಗಿಲಿನಲ್ಲಿ ಒಂದು ನೂತನ ಶಾಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ನಮಗ್ ಗೊತ್ತಿರೋ ಹಾಗೆ ಪರಿಸರ ಮಾಲಿನ್ಯ ತುಂಬಾ ಹದಗೆಟ್ಟೋಗಿದೆ. ಯಾಕೆಂದ್ರೆ ಈ ವಾಹನಗಳಿಂದ ಬರೆ ಬರುವಂತಹ ದೊಡ್ಡ ದಟ್ಟಣೆಯ ಹೊಗೆಯಿಂದ ಆ, ನಾವು ಈಗ ವಾಹನಗಳಿಗೆ ಉಪಯೋಗ ಮಾಡೋ ಇದರಿಂದ ನಮ್ಗೆ ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ನಾನು ಲಾ ಮುಂದಿನ ಲಾಸ್ಟ್ ಟೈಮ್ ಒಂದು ಇದೇ ತರ ಒಂದು ಶೋರೂಮ್ಗೆ ಭೇಟಿ ನೀಡಿದಾಗ ಅವ್ರಿಗೂ ಹೇಳಿದ್ವಿ, ಆದಷ್ಟು ಸೋಲಾರ್ ಮತ್ತೆ ಎಲೆಕ್ಟ್ರಿಕ್ ಚಾರ್ಜಿಂಗ್ ಮಾಡುವಂತ ವಾಹನಗಳನ್ನ ಖರೀದಿ ಮಾಡಿ. ನಮ್ಮ ಮಾಲಿನ್ಯ ಏನಾಗ್ತಾ ಇದೆ, ಈಗ ನಮಗೆ ಈಗ ಏನ್ ಪರಿಸರ ಸಿಗ್ತಾ ಇದೆಯೋ ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ, ಅಂದ್ರೆ ನಮ್ಮ ಮಕ್ಕಳು ಅವ್ರ ಮಕ್ಕಳಿಗೆ ಈ ಒಂದು ವಾತಾವರಣ ಸಿಗೋದಿಲ್ಲ. ಈಗ ನಮ್ಗೆ ಹಿಂದೆ ನಮ್ಮ ತಾ ತಂದೆಯವರು ತಾತಂದ್ರು ಅವ್ರ ಕಾಲದಲ್ಲಿ ಕಾಲದಲ್ಲಿ ಇರೋ ಒಂದು ವಾತಾವರಣಕ್ಕೂ ಈ ವಾತಾವರಣಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಆ ಒಂದು ನಿಟ್ಟಿನಲ್ಲಿ ಈಗ ಎಲ್ರೂನು ಆದಷ್ಟು ಏನು ಎಲೆಕ್ಟ್ರಿಕ್ ವಾಹನನ ಖರೀದಿ ಮಾಡಿ. ಈಗಾಗಲೇ ಇಲ್ಲೊಂದು ನೂತನವಾಗಿ ಓಪನ್ ಮಾಡಿದ್ದಾರೆ ಎ ಡಿ ಎಂ ಎಸ್ ಅನ್ನೋರು ನಮ್ಮ ಕನ್ನಡಿಗರು, ಬೆಳಗಾವಿಯಲ್ಲಿ ಅವರು ಆ, ಪ್ರಾರಂಭ ಮಾಡಿದ್ದಾರೆ. ಹೆಡ್ ಆಫೀಸ್ ಅಲ್ಲೇನೆ ಇರೋದು. ಮತ್ತೆ ಧಾರವಾಡ ಫ್ಯಾಕ್ಟರಿ ಇದೆ, ಎಲ್ಲ ನಮ್ಮ ಕನ್ನಡಿಗರು ಮಾಡ್ತಾ ಇರೋದು. ದಯವಿಟ್ಟು ಎಲ್ರೂ ಈಗ ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಎಲೆಕ್ಟ್ರಿಕ್ ವಾಹನಗಳನ್ನೇ ಖರೀದಿ ಮಾಡಿ. ಆದ ನಮ್ಗೆ ಏನು ಈಗ ತೊಂದರೆ ಆಗ್ತಾ ಇದೆ, ಏನ್ ಪರಿಸರ ಮಾಲಿನ್ಯ ಆಗ್ತಾ ಇದೆ, ಆ ಒಂದು ತಡೆಗಟ್ಟೋ ನಿಟ್ಟಿನಲ್ಲಿ ಮುಂದಾಗ್ಬೇಕು ಅಂತ ಹೇಳ್ತಾ, ಈಗ ನಮ್ಮ ರಮೇಶ್ ಅಣ್ಣ ಅವರು ಒಂದು ನೂತನ ಶಾಖೆಯನ್ನು ಓಪನ್ ಮಾಡಿದ್ದಾರೆ. ಅವ್ರಿಗೆ ನಮ್ಮ ತಾಯಿ ಭುವನೇಶ್ವರಿ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡ್ಲಿ, ಇನ್ನೂ ಹೆಚ್ಚು ಹೆಚ್ಚು ಈ ತರ ಸೇವೆ ಮಾಡಿ ನನ್ನ ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶನ ಮಾರ್ಗದರ್ಶಕರಾಗಿ ಇರ್ಲಿ ಅಂತ ಹೇಳ್ತಾ, ಇಲ್ಲಿವರೆಗೂ ನಮ್ಮನ್ನ ಕರೆದು ನಮ್ಮ ನಮ್ಮ ಎಲ್ಲಾ ಸಂಘಟನೆಗೆ ಗೌರವ ಸೂಚಿಸಿದ್ದಾರೆ. ಅವ್ರಿಗೆ ನಮ್ಮೆಲ್ಲ ಧನ್ಯವಾದಗಳನ್ನ. ದಯವಿಟ್ಟು ಎಲ್ರೂ ಮುಂದಿನ ಪೀಳಿಗೆಗೆ ನಾವು ಇನ್ನೂ ಹೆಚ್ಚಾಗಿ ನಮ್ಮ ಮಕ್ಕಳಿಗೆ ಒಳ್ಳೆ ವಾತಾವರಣ ಕೊಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.